Sadanand Bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚನ್ನರಾಜ ಹಟ್ಟಿಹೊಳಿ P D ಒಗಳನ್ನು ದೊಡ್ಡ ಪ್ರಮಾಣದಲ್ಲಿ ಕಾಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಇದೆ. ಯಾವುದೇ ಇದ್ರೆ ನಾನು ಕೇಳಿ ಮಾಡ್ಬೇಕಪ್ಪ, ಎರಡು ಎಕರೆ ಹೊಲ ಇರಲಿ, ಹತ್ತು ಎಕರೆ ಹೊಲ ಇರಲಿ, ನಾನು ಕೇಳಿ ನೀವು ಅಲ್ಲಿ ಎನ್ ಎ ಲೇಔಟ ಮತ್ತು ನಾ ಏನು ನಕ್ಷೆ ಹೇಳ್ತಾನೆ ಅವರಿಗೆ ಕೊಡ್ಬೇಕು. ಹಿಂಗಾಗಿ ಪಿ ಡಿ ಒಗಳು ಏನು ಮಾಡತ್ತಾರ, ವಿಶೇಷವಾಗಿ ಬೆಳಗಾವಿ ತಾಲೂಕು ಪಿ ಡಿ ಒಗಳು ಏನಾದರೂ ಒಂದು ಸಮಸ್ಯೆ ಬಂತಂದ್ರೆ ಅಲ್ಲೇ ಹೋಗಿ ಹೊಂಟಿದ್ದಾರೆ ಅವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆ ಎಲ್ಲ, ಚನ್ನರಾಜ ಹಟ್ಟಿಹೊಳಿ ಕಡೆ ಅಲ್ಲಿ ಎಲ್ಲ ಸೆಟಲ್ಮೆಂಟ್ ಅಲ್ಲೇ ನಡೆದಿದೆ, ಎಲ್ಲ ವ್ಯವಹಾರ ಕೊಡೋದು ತಗೋದು ಎಲ್ಲ ಅಲ್ಲೇ ನಡೆದಿದೆ. ಹೀಗಾಗಿ ಅಲ್ಲಿ ಓಡಿ ಹೊಂಟಿದ್ದಾರೆ. ಯಾರೋ ಪಿ ಡಿ ಆಗಲಿ, ಅನಿಲ್ ಪೋದಾರ್ ಅಂತ ಅನಿಲ್ ಪೋದಾರ್ ಒಂದು ಕೇಸ್ದಲ್ಲಿ ಚನ್ನರಾಜ ಹಟ್ಟಿಹೊಳಿ ಕೈ ಹಾಕಿದ್ರ ಅಂತ. ಅವಾಗ ಅನಿಲ್ ಪೋದಾರ್ ಹೇಳಿದ್ರು, ಇದು ನನ್ನ ಪಿ ಡಿ ಒ, ನಮ್ಮ ಹದ್ದಿನಲ್ಲಿ ಬರೋದು, ನಮಗೆ ಬೇಕಾದವ್ರು ಅಂತ ಕೂಡಲೇ ಅದು ಒಂದು ಬಿಟ್ಟರು ಅವರು. ಅದು ಮತ್ತು ಕಡ್ಡಿ ಆಡಿಸಿರು. ಅಂಥವ್ರು ಹೇಳಿದಾಗನ ಅಷ್ಟು ಕಡ್ಡಿ ಆಡಿಸಿದ್ರು. ಇನ್ನು ಎಲ್ಲ ಪಿ ಡಿ ಒಗಳು ಕೇಳ್ರೆ ಯಾವುದೋ ವಿಷಯ ಇತ್ತಂದ್ರೆ ಚನ್ನರಾಜ ಹಟ್ಟಿಹೊಳಿಗೆ ಅಲ್ಲಿ ಕೇಳ್ಕೊಂಬರ್ರಿ, ಅಲ್ಲಿ ಫೋನ್ ಮಾಡಿಸ್ರಿ, ಅಲ್ಲಿ ನಾವು ಮಾಡ್ತೇವೆ ಅಂತ ಓಪನಾಗಿ ಹೇಳತ್ತಾರ ಅವರು. ರೆಕಾರ್ಡಿಂಗ್ ಈಗ ಬೇಡ, ಎಲೆಕ್ಷನ್ ಟೈಮ್ದಲ್ಲಿ ಯಾರ್ಯಾರು ಏನು ಹೇಳಿದ್ರು ರೆಕಾರ್ಡ್ ಮಾಡ್ತೇವೆ ನಾವು, ವೀಡಿಯೋಗಳಿದಾವೆ ಮತ್ತು ಆಡಿಯೋಗಳು ಕೂಡ ಕೂಡ ಸಾಕಷ್ಟು ಇದಾವೆ. ಅದು ಈಗ ಬೇಡ, ಯಾಕಂದ್ರೆ ಈ ವಿರೋಧ ಇರೋರು ಚನ್ನರಾಜ ಹಟ್ಟಿಹೊಳಿಯವ್ರನ್ನ ನಮ್ಮ ವಿರೋಧಿಗಳು ಭಾಳ ಹುಟ್ಟಿದಾರಂತ. ಮತ್ತು ಕುಡು ತಗೋರೆಲ್ಲ ನಿಮ್ಮ ಕಡೆನೇ ಐತ್ಲ ಅದು ಎಲ್ಲ, ಏನು ಫೈನಾನ್ಸ್ ಎಲ್ಲ ನಿಮ್ಮ ಕಡೆ ಐತಿ, ನಿಮ್ಮ ಕಡೆ ಯಾಕೆ ಹೆಸರು ಹೇಳ್ತಾರೆ ಅವರು ಅಂದ್ರೆ ಇಲ್ಲಿ ಪಿ ಡಿ ಒ ನೇಮಕ ಆಗಲಿ ಇವ್ರ ಕಡೆನ, ವರ್ಗಾವಣೆ ಆಗಲಿ ಇವ್ರ ಕಡೆನ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಅಲ್ಲಿ ಏನಾದರೂ ಟೆಂಡರು ಅದು ಇದು ಎಲ್ಲ ಇವ್ರ ಕಡೆನ, ಸಿವಿಲ್ ವರ್ಕ್ ಇವ್ರ ಕಡೆನ, ನಂತರ ಲ್ಯಾಂಡ್ ಡೆವಲಪರ ಅದು ಇದು ಕೊಡೋದು ತಗೋದು, ಭೂಮಿ ಖರೀದಿ ಮಾಡೋದು ಹಾಕೋದು, ಜಾತ್ರಾ ಹೋಟೆಲ ಯಾತ್ರಾ ಹೋಟೆಲ, ನಂತರ ತನ್ನ ಏನು ಪಿ ಅದಲ್ಲ ಸುಜಾ ಹೆಸ್ರ ಮೇಲೆ ಅಲ್ಲೊಂದು ಫಾರ್ಮ್ ಹೌಸ, ಎಷ್ಟೆಷ್ಟು ಎಲ್ಲ ಇವ್ರ ಕಡೆನೇ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆ ಬಟ್ ಮಾಡಿ ತೋರಿಸ್ತಾರೆ. ಹೇಗೆ ಹಂಗೆ ಸಿದ್ದರಾಮಯ್ಯ ಅವರು ಈಗ ಡಿ ಕೆ ಶಿವಕುಮಾರ್ ಕಡೆ ಹೇಳ್ತಾರಲ್ಲ, ಯಾರಾದ್ರೂ ಮೇಲಿನವ್ರು ಬಂದ್ರಂದ್ರೆ ಅಲ್ಲೆಲ್ಲ ವ್ಯವಸ್ಥೆ ಐತೆ ಅಂತ. ಹಂಗೆ ಇವರು ಅಲ್ಲಿ ಕೇಳ್ರಿ ಚನ್ನರಾಜ ಹಟ್ಟಿಹೊಳಿ ಭೇಟಿ ಆಗ್ರ ಅಂತ ಹೇಳ್ತಾರೆ ಓಪನಾಗಿ, ಭೇಟಿ ಆಗ್ರ ಅಂದ್ರೆ ಏನ ಕೊಟ್ಟು ಬರ್ರಿ ಅಂತ ಅರ್ಥ. ಇದು ನಡೆದಿದೆ. ಒಟ್ಟೆ ಪಿ ಡಿ ಒಗಳಿಗೆ ದೊಡ್ಡ ತ್ರಾಸಾಗಿದೆ, ಚನ್ನರಾಜ ಹಟ್ಟಿಹೊಳಿ ದೊಡ್ಡ ತ್ರಾಸನ್ನು ಮಾಡ್ತಾಯಿದೆ ಅಂತ ಸುದ್ದಿ ಇದೆ, ಆರೋಪ ಇದೆ. ಇದನ್ನು ಅವ್ರು ಅಲ್ಲುಗಳಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಯಾಕಂದ್ರೆ ಏನೂ ರೆಕಾರ್ಡ್ ಇರೋಂಗಿಲ್ಲ, ರೆಕಾರ್ಡ್ ಇಲ್ಲ. ಮತ್ತು ಚನ್ನರಾಜ ಹಟ್ಟಿಹೊಳಿ ಕಡೆ ಯಾಕೆ ಹೋಗೋಣ ಅಂತಾರೆ ಇವರು ಪಿ ಡಿ ಒಗಳೆಲ್ಲ. ದೊಡ್ಡ ದೊಡ್ಡ ಯಾವುದೋ ಕೆಲಸ ಇತ್ತು ಅಲ್ಲೇ ವರ್ಗಾವಣೆ ಇವ್ರ ಕಡೆನ, ಅಂದರೆ ಎಲ್ಲವನ್ನು ಹಿಡ್ಕೊಂಡಿದ್ದಾರೆ. ಅಂದರೆ ಕೇಂದ್ರೀಕೃತ ಕೆಲವೊಂದು, ಯಾಕಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಅಲ್ಲಿ ಅಂಗನವಾಡಿ ಬರ್ತಾವೆ, ನಂತರ ಸಹಾಯಕರು ಬರ್ತಾರೆ, ಎಲ್ಲ ಇಲ್ಲೇ ಓಡಿ ಬರ್ಬೇಕು, ಬೇರೆ ಕಡೆ ಇಲ್ಲ. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದಾರೆ ಅವರು, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಏನಿದೆ ಅದನ್ನು ನಮಗೆ ನಿರ್ವಹಿಸ್ಬೇಕಂತ. ಹಂಗಾದ್ರೆ ಸತೀಶ್ ಜಾರಕಿಹೊಳಿ ಹೇಳಿದ್ರಲ್ಲ ಪ್ರೇಮ್ ಚೌಗ್ಲಾಗ ಕೊಡ್ರಿ ಅಂತೇಳಿ, ಯಾವುದು ಬೆಳಗಾವಿ ಗ್ರಾಮೀಣ ವಿದ್ಯುತ್ ಟ್ರಾನ್ಸ್ಫರ್ ಏನು ರಿಪೇರಿ ಫ್ಯಾಕ್ಟ್ರಿ ಐತೆ, ಅದನ್ನು ಚೌಲ ಅವ್ರ ಹೆಂಡ್ತಿ ಕೊಡಂತ ಹೇಳಿದ್ರಲ್ಲ, ಶಿಫಾರಸು ಪತ್ರ ಇತ್ತರಲ್ಲ, A double E double E superintendent ಎಲ್ಲರೂ ಹೇಳಿದ್ರಲ್ಲ, ವೈಶಾಲಿ ಎಮ್ ಡಿ ಹೆಸ್ಕಾಮ್ ಅವರು ಹೇಳಿದ್ರಲ್ಲ ಕೊಡಂತ. ಆದ್ರೆ ಇವರ ಮಾಡ್ಕೊಂಡು ಬಂದ್ರಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಮ್ಮ ಇಲಾಖೆಯಲ್ಲಿ ಅಷ್ಟೇ ನೀವು ಹಸ್ತಕ್ಷೇಪ ಮಾಡಬೇಡ ಅಂದ್ರೆ ಉಳಿದ ಇಲಾಖೆಯಲ್ಲಿ ಹಸ್ತಕ್ಷೇಪ ಮಾಡ್ರಲ್ಲ. ಮತ್ತು ಇಲ್ಲಿ ವರ್ಗಾವಣೆ ಕೂಡ ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮಧ್ಯೆ ದೊಡ್ಡ ಗೊಂದಲ ಇದೆ, ಅಂತರನೂ ಇದೆ. ಇವ್ರು ಮಾಡ್ಕೊಂಬಂದ್ರೆ ಅವ್ರು ಮಾಡ್ತಾರೆ, ಅವ್ರು ಎರಡೂವರೆ ಎರಡು ಎರಡು ಪೀಡ್ ಆಯಿತು, ಎರಡು ಪೀಡದಲ್ಲಿ ಇದೇ ನಡೆದಿದೆ. ಅದರ ಚುಂಬು ಚೊಪ್ಪ ಅಂಬು ಚೊಪ್ಪ ಇವರು ವರ್ಗ ವರ್ಗಾವಣೆ ಮಾಡ್ಕೊಂಬಂತಾರೆ, ಅವರು ವರ್ಗಾವಣೆ ಮಾಡ್ತಾರೆ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಸ್ತಕ್ಷೇಪ ಭಾಳ ದೊಡ್ಡ ಪ್ರಮಾಣದ. ಹಾಗಾಗಿ ಈ ಪಿ ಡಿ ಒಗಳು ಏನು ಹೇಳ್ತಾ ಇದ್ದಾರೆ ಅದು ಭಾಳ ಕರೆಕ್ಟ್ ಇದೆ. ಯಾಕಂದ್ರೆ ಯಾವುದೋ ಒಂದು ವರ್ಕ್ ಆದ್ರೆ ಅಲ್ಲೇ ಹೋಗ್ಬೇಕು. ಅಂಗನವಾಡಿ ಆತ ಬಿಡ್ರಿ, ಅದು ಸೂಪರ್ಡೆಂಟ ಅಂಗನವಾಡಿ ಅದು ಬಿಡ್ರಿ. ಯಾಕಂದ್ರೆ ಆಫೀಸರ್ ಕೂಡ ಡಿ ಡಿಗಳು ಕೂಡ ಅಲ್ಲೇ ಬಂದು ಭೇಟಿ ಆಗ್ತಾರೆ ಆಗಲಿ. ಯಾಕಂದ್ರೆ ಮಿನಿಸ್ಟರ್ ಅದಾರೆ, ಅದು ಚಂದ್ರ ಇಟ್ಕೊಳ್ಳಿ ಏನು ಮಿನಿಸ್ಟರ್ ಅಲ್ಲ ಏನೂ ಅಲ್ಲ, ಅವ್ರು M L C M L C ಕೈಯಾಗ ಹಿಂಗೆ ಅಧಿಕಾರ ಬಂತಂದ್ರೆ ಮತ್ತು ಅವರು ಮಾಡೋರ್ನ. ಮತ್ತು ಎಮ್ ಎಲ್ ಎ ಸ್ಟೈಲ್ ಐತೆ, ಈಗ ಮಿನಿಸ್ಟರ್ ಸ್ಟೈಲ್ ಇದೆ ಅವ್ರದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲಿ ಮಿನಿಸ್ಟರ್ ಅಲ್ಲ, ಚಂದ್ರ ಹಟ್ಟಿಹೊಳಿ ಮಿನಿಸ್ಟರ್. ಯಾಕಂದ್ರೆ ಯಾರ ಕಡೆ ಕೆಲಸ ಆಗ್ತದೆ ಅವ್ರನ್ನ ಹಿಡಿಬೇಕಲ್ಲ ಅಂತ ಒಂದು ವಾತಾವರಣ ಇದೆ. ಇದಕ್ಕೆ ಚಂದ್ರ ಹಟ್ಟಿಹೊಳಿ ಏನು ಪ್ರತಿಕ್ರಿಯೆ ನೀಡ್ತಾರೆ ನೋಡ್ಬೇಕು. ಅವರೇನು ಸುಮ್ಮನೆ ಏನೋ ಬರ್ತೈತೆ ಹೋಗ್ತೈತೆ. ಯಾಕಂದ್ರೆ ನಮಗೆ ಟಿ ವಿ ಚಾನಲ್ದವರು ನಂತರ ಯೂಟ್ಯೂಬ್ ಚಾನಲ್ವರು ಸಾಕಷ್ಟು ಮಂದಿ ಅದಾರಲ್ಲ, ಬಾಮಣಿಯವ್ರು ಬಂದ್ರೆ ಏನಾಗೋದೈತೆ ಅಂತ ನಿರ್ಲಕ್ಷ್ಯ. ಅದ್ರ ಒಳಗಿನ ಸುದ್ದಿ ಹೇಳ್ಬೇಕಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ಏನು ನಡೆದೈತೆ ಅಂತ. ಇನ್ನಷ್ಟು ಸುದ್ದಿ ಸ್ವಾರಸ್ಯಕರವಂಥ ಸುದ್ದಿಗಳನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೇವೆ. ಯಾಕಂದ್ರೆ ಚೆನ್ನ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಎರಡು ಶುಗರ್ ಫ್ಯಾಕ್ಟ್ರಿ ಇದಾವಂತ ನಮ್ಗೆ ಗೊತ್ತಿತ್ತು, ಮೂರು ಅದಾವಂತ ಚೆನ್ನಪ್ಪ ಚುನ್ನಪ್ಪ ಪೂಜಾರಿ ಒಂದು ಭಾಷಣದಾಗ ಹೇಳಿದಾರೆ. ಮೂರನೇದು ಯಾವುದು? ಏನು ಲೈಸೆನ್ಸ್ ತೆಗೆದು ಇಟ್ಕೊಂಡವ್ರು ಹೆಂಗೆ? ಕ ಸತೀಶ್ ಜಾರಕಿಹೊಳಿ ಮೂರು ಅದಾವ, ನಮ್ಗೆ ಎರಡು ಗೊತ್ತಿತ್ತು, ಮೂರನೇದು ಹೆಂಗೆ? ಹಂಗೆ ಆಶ್ಚರ್ಯಕರ ಸುದ್ದಿಯನ್ನು ಇನ್ನೊಂದು ವಿಡಿಯೋದಲ್ಲಿ ನಾವು ಹೇಳ್ತೇವೆ. ನಮಸ್ಕಾರ.